ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ Lal Bahadur Shastri ಹತ್ತು ಸಾಲಿನ ಪುಟ್ಟ ಭಾಷಣ ನೋಡ್ತಾ ಹೋಗೋಣ. ನೀವೊಂದು ಭಾಷಣ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಮಸ್ತ್ ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಯಾವ ರೀತಿ ಭಾಷಣ ಮಾಡಬೇಕು ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಈ ಒಂದು ಭಾಷಣ ಮಾಡೋ ಒಂದು ಸೂಚನೆ ಏನಂತೀರಾ, ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ಕಂಡು ಬರ್ತವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಬಿಡಿ. ಒಂದರಿಂದ ಹತ್ತು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೋರಿ, ಪರ್ಫೆಕ್ಟ್ ಆಗ್ರಿ. ಅದಾದ ನಂತರ ಪಾಯಿಂಟ್ಗಳನ್ನು ಬಿಟ್ಬಿಡಿ. ವಿಷಯವನ್ನ ಸ್ಟೆಪ್ ವೈಸ್ ಹೇಳುವಾಗ ಎಕ್ಸ್ಪ್ರೆಷನ್ ಕೊಡ್ತಾ ಆವಾಭಾವದ ಮೂಲಕ ನೀವು ಹೇಳ್ತಾ ಬನ್ನಿ. ಆಗ ನಿಮ್ ಭಾಷಣ ಅಂತಕ್ಕಂಥದ್ದು ಅದ್ಭುತವಾಗಿರ್ಲಿಕ್ಕೆ ಸಾಧ್ಯ. ಓಕೆ, ರೈಟ್. ಹಾಗಾದ್ರೆ ನಾನ್ ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ, ಓಕೆನಾ? ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ನನ್ನ ಹೆಸರು ಶಿವ. ಎರಡನೇ ಪಾಯಿಂಟ್, ನನ್ನ ಹೆಸರು ಶಿವ. ಮೂರನೇ ಪಾಯಿಂಟ್ ನೋಡಿ, ಇಂದು ಎರಡನೇ ಅಕ್ಟೋಬರ್, ಎರಡನೇ ಅಕ್ಟೋಬರ್ ಲಾಲ್ ಬಹದ್ದೂರ್ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನ. ಮತ್ತು ನೋಡಿ, ಎಲ್ಲರಿಗೂ ಶುಭೋದಯ, ನನ್ನ ಹೆಸರು ಶಿವ. ಇಂದು ಎರಡನೇ ಅಕ್ಟೋಬರ್ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನವಾಗಿದೆ. ನಾಲ್ಕನೇ ಪಾಯಿಂಟ್, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಶಾಸ್ತ್ರಿಯವರು ಶ್ರೇಷ್ಠ ಶ್ರೇಷ್ಠ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಹೋರಾಟಗಾರ ಹೋರಾಟಗಾರ ಹಾಗೂ ಸರಳತೆಯ ರಾಜಕಾರಣಿ ಸರಳತೆಯ ರಾಜಕಾರಣಿ ಸರಳತೆಯ ರಾಜಕಾರಣಿ. ಓಕೆ, ಆ ಅಂತ ನೋಡಿ. ಐದನೇ ಪಾಯಿಂಟ್ ನೋಡಿ, ಅವರು ಎರಡನೇ ಅಕ್ಟೋಬರ್ ಹತ್ತೊಂಬತ್ ನೂರ ನಾಲ್ಕರಂದು ಹತ್ತೊಂಬತ್ ನೂರ ನಾಲ್ಕರಂದು ಉತ್ತರ ಪ್ರದೇಶದ ಉತ್ತರ ಪ್ರದೇಶದ ಮೊಘಲ್ ಸರಾಯ್ ಮೊಘಲ್ ಸರಾಯ್ನಲ್ಲಿ ಜನಿಸಿದರು. ಮತ್ತು ನೋಡಿ, ಅವರು ಎರಡನೇ ಅಕ್ಟೋಬರ್ ಹತ್ತೊಂಬತ್ತು ನೂರ ನಾಲ್ಕರಂದು ಉತ್ತರ ಪ್ರದೇಶದ ಮೊಘಲ್ ಸರಾಯ್ನಲ್ಲಿ ಜನಿಸಿದರು. ಆರನೇ ಪಾಯಿಂಟ್, ಅವರ ತಂದೆ ಶಾರದಾ ಪ್ರಸಾದ್, ತಾಯಿ ರಾಮದುಲಾರಿ ದೇವಿ ರಾಮದುಲಾರಿ ದೇವಿ ಹಾಗೂ ಪತ್ನಿ ಲಲಿತಾ ದೇವಿ. ಮತ್ತೊಮ್ಮೆ ನೋಡಿ, ಅವರ ತಂದೆ ಶಾರದಾ ಪ್ರಸಾದ್, ತಾಯಿ ರಾಮದುಲಾರಿ ದೇವಿ ಹಾಗೂ ಪತ್ನಿ ಲಲಿತಾ ದೇವಿ. ಏಳನೇ ಪಾಯಿಂಟ್ ನೋಡಿ, ಅವರು ನಮ್ಮ ಸ್ವತಂತ್ರ ಭಾರತದ ಎರಡನೇ ಪ್ರಧಾನಮಂತ್ರಿಯಾಗಿದ್ದರು. ಅವರು ನಮ್ಮ ಸ್ವತಂತ್ರ ಭಾರತದ ಎರಡನೇ ಪ್ರಧಾನ ಮಂತ್ರಿಯಾಗಿದ್ದರು ಮಂತ್ರಿಯಾಗಿದ್ದರು. ಓಕೆ, ಆ ಅಂದ್ರೆ ಎಂಟನೇ ಪಾಯಿಂಟ್ ನೋಡಿ, ಶಾಸ್ತ್ರಿಯವರು ಶಾಸ್ತ್ರಿ ಯವರು ಜೈ ಜವಾನ್ ಜೈ ಜವಾನ್ ಜೈ ಜವಾನ್ ಜೈ ಕಿಸಾನ್ ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆ ಎಂಬ ಘೋಷಣೆ ನೀಡಿದರು ಘೋಷಣೆ ನೀಡಿದರು ನೀಡಿದರು. ಈ ವಾಕ್ಯ ಈ ವಾಕ್ಯ ಇಂದಿಗೂ ಈ ವಾಕ್ಯ ಇಂದಿಗೂ ಪ್ರಸಿದ್ಧವಾಗಿದೆ ಪ್ರಸಿದ್ಧವಾಗಿದೆ. ಮತ್ತು ನೋಡಿ, ಶಾಸ್ತ್ರಿಯವರು ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆ ನೀಡಿದರು. ಈ ವಾಕ್ಯ ಇಂದಿಗೂ ಪ್ರಸಿದ್ಧವಾಗಿದೆ. ಒಂಬತ್ತನೇ ಪಾಯಿಂಟ್ ನೋಡಿ, ಅವರು ಹನ್ನೊಂದು ಜನವರಿ ಹತ್ತೊಂಬತ್ ನೂರ ಅರವತ್ತ ಆರರಂದು ರಷ್ಯಾದ ತಾಸ್ಕೆಂಟ್ನಲ್ಲಿ ತಾಸ್ಕೆಂಟ್ನಲ್ಲಿ ನಿಧನರಾದರು. ರಷ್ಯಾದ ತಾಸ್ಕೆಂಟ್ನಲ್ಲಿ ನಿಧನರಾದರು. ಹತ್ತನೇ ಪಾಯಿಂಟ್, ಹತ್ತನೇ ಪಾಯಿಂಟ್ ನೋಡಿ, ದೇಶಕ್ಕೆ ನೀಡಿದ ಕೊಡುಗೆಗಾಗಿ ದೇಶಕ್ಕೆ ನೀಡಿದ ಕೊಡುಗೆಗಾಗಿ ಅವರಿಗೆ ಅವರಿಗೆ ಭಾರತ ರತ್ನ ಭಾರತ ರತ್ನ ನೀಡಿ ಗೌರವಿಸಲಾಯಿತು. ಭಾರತ ರತ್ನ ನೀಡಿ ಗೌರವಿಸಲಾಯಿತು ಎಂದು ತಿಳಿಸುತ್ತಾ ಎಂದು ತಿಳಿಸಿ ನನ್ನ ಈ ಭಾಷಣ ಮುಗಿಸುವೆ ಮುಗಿಸುವೆ. ಜೈ ಹಿಂದ್, ಜೈ ಭಾರತ್. ಜೈ ಹಿಂದ್, ಜೈ ಭಾರತ್, ಜೈ ಭಾರತ್. Okay, right. ಹಾಗಾದ್ರೆ ಈ ಒಂದು ಹತ್ತು ಸಾಲಿನ ಭಾಷಣ ಅಂತ ಇಷ್ಟು ಆಯ್ತು. ಎಷ್ಟು ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.